JAKAR ACADEMY.
Hello, welcome back to JAKAR ACADEMY. So ಈಗಾಗಲೇ ನಿಮಗೆಲ್ಲರಿಗೂ ಗೊತ್ತಿರುವಂತೆ L B A ಎಲ್ಲ ಫಾರ್ಮ್ಯಾಟ್ಗಳು ಪ್ರಾರಂಭ ಆಗಿದ್ದಾವೆ ಹಾಗೂ ಎಲ್ಲ ಮಾರ್ಕ್ಸ್ ಎಂಟ್ರಿ ಕೂಡ ಆಗ್ತಾ ಇದೆ. ಒಂದು ಎಂಟು ದಿನದಿಂದ ಸರ್ವರ್ ಬಿಸಿ ಇತ್ತು. ಸೊ ಈಗ ಎರಡು ದಿನದಿಂದ ಏನಾಗ್ತಾ ಇದೆ ಅಂದ್ರೆ ಸರ್ವರ್ ಕ್ಲಿಯರ್ ಆಗಿ ಬರ್ತಾ ಇದೆ. ಇವತ್ತು ಥರ್ಡ್ ಸೆಪ್ಟೆಂಬರ್ ಇದೆ. ಫಸ್ಟ್ ಸೆಪ್ಟೆಂಬರ್ ಇಂದ ಅದೆಲ್ಲ ಏನು ಪ್ರಾಬ್ಲಮ್ ಆಗ್ತಾ ಇತ್ತು ಅದೆಲ್ಲವನ್ನ ಸಾರ್ಟ್ ಔಟ್ ಅನ್ನ ಮಾಡಿದ್ದಾರೆ. ಈಗ ಈಸಿಯಾಗಿ ಓಪನ್ ಆಗ್ತಾ ಇದೆ ಹಾಗೂ ತಾವು ಅಲ್ಲಿ ಎಲ್ಲರೂ ಲೆಸನ್ ಪ್ಲಾನ್ ಅನ್ನ ಹಾಗೂ L B A marks ಅನ್ನ ಎಂಟ್ರಿ ಮಾಡಬಹುದು. ಈಗ ಗೆಸ್ಟ್ ಟೀಚರ್ಗೆ ಯಾವ ತರ ಮಾಡ್ಬೇಕು ಎನ್ನುವಂತ ಹಲವಾರು ಜನ ಪ್ರಶ್ನೆಯನ್ನ ಕೇಳಿದ್ರಿ. ಸೊ ಇವಾಗ dsert ಏನ್ ಮಾಡಿದ್ದಾರೆ, ಒಂದು ಮ್ಯಾನ್ಯುವಲ್ ಅನ್ನ ಬಿಟ್ಟಿದ್ದಾರೆ, ಯೂಸರ್ ಮ್ಯಾನ್ಯುವಲ್ ಅನ್ನು ಬಿಟ್ಟಿದ್ದಾರೆ. ಗೆಸ್ಟ್ ಟೀಚರ್ಗೆ ಯಾವ ತರನಾಗಿ ನಾವು login ಆಗಬೇಕು ಹಾಗೂ ಅವರು ಯಾವ ತರ ಮಾರ್ಕ್ಸ್ ಎಂಟ್ರಿ ಮಾಡ್ಬೇಕು ಎನ್ನುವಂಥದ್ದು. ಸೊ ಮುಖ್ಯವಾಗಿ ಹಲವಾರು ಬದಲಾವಣೆಗಳನ್ನು ಕೂಡ ಈ ಒಂದು L B A software ಅಲ್ಲಿ ಮಾಡಿದ್ದಾರೆ. ಮುಖ್ಯವಾಗಿ ಹೇಳುವುದಾದ್ರೆ ಮೊದಲಿಗೆ ನಾವು ಲ್ಯಾಂಗ್ವೇಜ್ ಅಲ್ಲಿ ಒಂದು ಪೋಯಮ್ ಹಾಗೂ ಒಂದು ಪ್ರೋಸ್ ತಗೊಳ್ಬೇಕು ಅಂತ ಹೇಳಿದ್ವಿ. ಆದ್ರೆ ಸಿಂಗಲ್ ಸಿಂಗಲ್ ಆಗಿರುವಂತದ್ದು ಎಂಟ್ರಿ ಆಗ್ತಾ ಇದ್ವು. ಸೋಷಿಯಲ್ ಸೈನ್ಸ್ ಅಲ್ಲಿ ಮೂರು ಲೆಸನ್ಸ್ ಗಳನ್ನ ಸೇರಿಸಿ ಒಂದು ಟೆಸ್ಟ್ ಅನ್ನು ತಗೊಳ್ಬೇಕು ಅಂತ ಹೇಳಿದ್ರು. ಸೊ ಅಲ್ಲಿ ಕೂಡ ಸಿಂಗಲ್ ಸಿಂಗಲ್ ಬರ್ತಾ ಇತ್ತು. ಸೊ ಇವಾಗ ಏನ್ ಮಾಡಿದ್ರು, ಸ್ವಲ್ಪ ಚೇಂಜಸ್ ಅನ್ನು ಮಾಡಿದ್ದಾರೆ. ನಾವು ಮೋರ್ ದ್ಯಾನ್ ಒನ್ ಲೆಸನ್ ಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಬಹುದು. ಚೆಕ್ ಮಾರ್ಕ್ ಇವಾಗ ಬರ್ತಾ ಇದೆ, ಅದರ ಮೇಲೆ ಎಷ್ಟು ಚೆಕ್ ಮಾರ್ಕ್ ಮೇಲೆ ನಾವು ಕ್ಲಿಕ್ ಅನ್ನು ಮಾಡ್ತೀವಿ ಅಷ್ಟು ಲೆಸನ್ಗಳು ಸೆಲೆಕ್ಟ್ ಆಗ್ತವೆ. ಜೊತೆ ಜೊತೆಗೆ ಸ್ಯಾಟ್ಸ್ ಯೂಸರ್ ಅಲ್ಲಿ ಅಂದ್ರೆ ಎಚ್ ಎಂ login ಅಲ್ಲಿ ಹಲವಾರು ಬದಲಾವಣೆಗಳು ಕೂಡ ಮಾಡಿದ್ದಾರೆ. ಸೊ ಮುಖ್ಯವಾಗಿ ಅದರಲ್ಲಿ lesson based assessment for guest teacher ಎನ್ನುವಂಥದ್ದನ್ನ ನೋಡೋದಿದೆ. ಗೆಸ್ಟ್ ಟೀಚರ್ಗಳು ಅತಿಥಿ ಶಿಕ್ಷಕರು ನಮ್ಮ ಶಾಲೆಯಲ್ಲಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ರು ಅಂದ್ರೆ ಅದನ್ನ ಯಾವ ತರನಾಗಿ ಮಾಡಬೇಕು ಎನ್ನುವಂಥದ್ದನ್ನ ನೋಡ್ತಾ ಸಾಗೋಣ. ಅದಕ್ಕೆ ಮೊಟ್ಟ ಮೊದಲನೇದಾಗಿ ಏನ್ ಮಾಡ್ಬೇಕು ಅಂದ್ರೆ ಎಚ್ ಎಂ login ಅಲ್ಲಿ ನಾವು ಏನಾಗ್ಬೇಕಾಗತ್ತೆ, login ಆಗ್ಬೇಕಾಗತ್ತೆ. ಅಂದ್ರೆ ಎಚ್ ಎಂ ಸ್ಯಾಟ್ಸ್ ಯೂಸರ್ ಅಲ್ಲಿ ತಾವುಗಳು ಇಲ್ಲಿ ನೋಡಬಹುದು. ಇಲ್ಲಿ ನಾವು ಟೀಚರ್ ಅಂತ ಸೆಲೆಕ್ಟ್ ಮಾಡಬಾರ್ದು. ಸೊ ಇಲ್ಲಿ ನಾವು ಎಲ್ಲಿ ಬರ್ಬೇಕು ಅಂದ್ರೆ ಸ್ಯಾಟ್ಸ್ ಯೂಸರ್ ಅಲ್ಲಿ ಬರ್ಬೇಕು. ಯೂಸರ್ ಅಲ್ಲಿ ನಾವು ಯೂಸರ್ ನೇಮ್ ಅನ್ನ ಹಾಕಿದಾಗ ಯೂಸರ್ ನೇಮ್ ಅನ್ನ ಹಾಕಿದಾಗ ಸೆಂಡ್ ಒ ಟಿ ಪಿ ಮೇಲೆ ನಾವು ಕ್ಲಿಕ್ ಮಾಡಿದಾಗ ಒಂದು ಎಚ್ ಎಂ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ. ಆ ಒಂದು ಒ ಟಿ ಪಿ ಮುಖಾಂತರ ಫಾರ್ ಎಕ್ಸಾಂಪಲ್ ಈ ತರ ಒಂದು ಬರುತ್ತೆ. ಸೊ ಅಲ್ಲೆಲ್ಲ ನಾವು ಒ ಟಿ ಪಿಯನ್ನು ಎಂಟ್ರಿ ಮಾಡ್ಕೊಳ್ಬೇಕು. ಒ ಟಿ ಪಿಯನ್ನ ವೆರಿಫೈ ಒ ಟಿ ಪಿ ಅಂತ ಮಾಡ್ತೀವಿ. ವೆರಿಫೈ ಒ ಟಿ ಪಿ ಆದ್ಮೇಲೆ ನಮಗೆ ಈ ತರನಾಗಿರ್ತಕ್ಕಂಥ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಸೊ ಇಲ್ಲಿ ಸ್ವಲ್ಪ ಬದಲಾವಣೆಯನ್ನ ಮಾಡಿದ್ದಾರೆ. ಎಚ್ ಎಂ ಸ್ಯಾಟ್ಸ್ ಯೂಸರ್ ಅಲ್ಲಿ, ಸ್ಯಾಟ್ಸ್ ಯೂಸರ್ login ಅಲ್ಲಿ ಅಂದ್ರೆ ಎಚ್ ಎಂ login ಅಲ್ಲಿ ಬದಲಾವಣೆಯನ್ನು ಮಾಡಿದ್ದಾರೆ. ಸೊ ಇಲ್ಲಿ ನಮಗೆ ಹೊಸದಾಗಿ ಏನೇನು ಕಾಣ್ತಾ ಇದೀವಿ ಅನ್ನೋದು ನೋಡೋದಾದ್ರೆ ಒಂದಿಷ್ಟು ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಇಲ್ಲಿ ಅಸೆಸ್ಮೆಂಟ್ ಅಸೆಸ್ಮೆಂಟ್ ರಿಪೋರ್ಟ್ ಆಮೇಲೆ ಲೆಸನ್ ಪ್ಲಾನ್ ಅಂತ ಕಾಣ್ತಾ ಇದೆ. ಸೊ ಇಲ್ಲಿ ನಾವು ನೋಡೋದಾದ್ರೆ ಇಲ್ಲಿ ನಮಗೆ ಏನ್ ಮಾಡಿದ್ದಾರೆ, ಆಡ್ ಗೆಸ್ಟ್ ಟೀಚರ್ ಎನ್ನುವಂತ ಒಂದು ಹೊಸ ಆಪ್ಷನ್ ಅನ್ನು ಕೊಟ್ಟಿದ್ದಾರೆ. ಸೊ ಅದರ ಮೇಲೆ ನಾವು ಕ್ಲಿಕ್ ಅನ್ನ ಮಾಡಿದಾಗ, ಆಡ್ ಗೆಸ್ಟ್ ಟೀಚರ್ ಮೇಲೆ ನಾವು ಕ್ಲಿಕ್ ಅನ್ನ ಮಾಡಿದಾಗ ಇಲ್ಲಿ school staff and vacancy details ಅಂತ ಬರುತ್ತೆ. ಅಂದ್ರೆ ಎಷ್ಟು ಜನ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ ಹಾಗೂ ಎಷ್ಟು ವೆಕೆಂಟ್ಗಳಿದಾವೆ ಅದನ್ನ ಆಡ್ ಮಾಡಬೇಕಾಗಿರುವಂತದ್ದು. ಇಲ್ಲಿ ಫಾರ್ ಎಕ್ಸಾಂಪಲ್ ಒಂದು ಸ್ಕೂಲ್ ಅದು ಕೊಟ್ಟಿದ್ದಾರೆ. ವರ್ಕಿಂಗ್ ಕೌಂಟ್ ಎಷ್ಟು ಜನ ಇದ್ದಾರೆ, ಆರು ಜನ ಇದ್ದಾರೆ. ಹಾಗೂ ಸ್ಯಾಂಕ್ಷನ್ಡ್ ಪೋಸ್ಟ್ ಎಷ್ಟಿದಾವೆ, ಎಂಟು ಸ್ಯಾಂಕ್ಷನ್ ಪೋಸ್ಟ್ ಇದಾವೆ, ಆದ್ರೆ ಆರು ಜನ ವರ್ಕ್ ಮಾಡ್ತಾ ಇದ್ದಾರೆ. ವೇಕೆಂಟ್ ಪೋಸ್ಟ್ ಒನ್ ಅಂತ ಇದೆ. ಹಾಗೂ ಗೆಸ್ಟ್ ಟೀಚರ್ ಏನಿದ್ದಾರೆ, ಒಬ್ಬರನ್ನ ಗೆಸ್ಟ್ ಟೀಚರ್ ಆಗಿ ತಗೊಂಡಿದ್ದಾರೆ. ಸೊ ಇಲ್ಲಿ ಆಡ್ ಗೆಸ್ಟ್ ಟೀಚರ್, ಇವಾಗ ನಾವು ಗೆಸ್ಟ್ ಟೀಚರ್ ಹೆಸರನ್ನ ಅದೆಲ್ಲವನ್ನ ಸಂಪೂರ್ಣವಾಗಿ ಅವ್ರ ಮೊಬೈಲ್ ನಂಬರ್ನ ಎಲ್ಲವನ್ನ ಆಡ್ ಮಾಡಬೇಕಾಗಿರುವಂತದ್ದು. ಸೊ ಇಲ್ಲಿ ಆಡ್ ಗೆಸ್ಟ್ ಟೀಚರ್ ಅಂತ ಕ್ಲಿಕ್ ಮಾಡಬೇಕು.
ಗೆಸ್ಟ್ ಟೀಚರ್ನ ಆಡ್ ಮಾಡಿದ್ಮೇಲೆ ಇಲ್ಲಿ ಸೀರಿಯಲ್ ನಂಬರ್ ಬರುತ್ತೆ, ಇಲ್ಲಿ ಗೆಸ್ಟ್ ಟೀಚರ್ ಟೈಟಲ್ ಅಂತ ಬರುತ್ತೆ, ನೇಮ್ ಅಂತ ಬರುತ್ತೆ. ಇಲ್ಲಿ ಗೆಸ್ಟ್ ಟೀಚರ್ ಹೆಸರು ಕೂಡ ಕಾಣ್ಬೋದು. ಅಕಾಡೆಮಿಕ್ ಇಯರ್, ಯಾವ ಅಕಾಡೆಮಿಕ್ ಇಯರ್ ಇಂದ ಅವರು ಕೆಲಸವನ್ನ ನಿರ್ವಹಿಸ್ತಾ ಇದ್ದಾರೆ, ಹಾಗೂ ಅವರು ಡೇಟ್ ಆಫ್ ಜಾಯ್ನಿಂಗ್ ಇದೆ, ಹಾಗೂ ಮೊಬೈಲ್ ನಂಬರ್ ಇದೆ, ಹಾಗೂ ಅವರ ಅಡ್ರೆಸ್ ಎಲ್ಲವನ್ನ ಏನ್ ಮಾಡಬೇಕು, ಫಿಲಪ್ ಅನ್ನ ಮಾಡಬೇಕು. ಈ ತರ ಫಿಲಪ್ ಮಾಡಿದ್ರೆ ಅವ್ರ ಹೆಸರು ಎಲ್ಲಿ ಶೋ ಆಗುತ್ತೆ, ಇಲ್ಲಿ ಕೆಳಗಡೆ ಶೋ ಆಗ್ತಾ ಇರುತ್ತೆ. ಎಷ್ಟು ಜನ ಗೆಸ್ಟ್ ಟೀಚರ್ ಅನ್ನ ಆಡ್ ಮಾಡಿದ್ರೆ ಅವರೆಲ್ಲರ ಹೆಸರನ್ನ ಇಲ್ಲಿ ಶೋ ಆಗ್ತಾ ಇರುತ್ತೆ. ಸೊ ಅಲ್ಲಿ ಆದ್ಮೇಲೆ ಇಲ್ಲಿ ನಾವು ಏನ್ ಮಾಡ್ಬೋದು ಅಂದ್ರೆ ಆ ಒಂದು ಗೆಸ್ಟ್ ಟೀಚರ್ ಹೆಸರ ಮೇಲೆ ಕ್ಲಿಕ್ ಮಾಡಿದಾಗ, ಫಾರ್ ಎಕ್ಸಾಂಪಲ್ ಇಲ್ಲಿ ಒಂದು ಗೆಸ್ಟ್ ಟೀಚರ್ ಹೆಸರಿದೆ, ಅಲ್ಲಿ ಕ್ಲಿಕ್ ಮಾಡಿದಾಗ ಅಲ್ಲಿ ಆಸ್ ಯೂಶುವಲ್ ನಾವು ಲೆಸನ್ ಪ್ಲಾನ್ ಅನ್ನ ಆಡ್ ಮಾಡಬಹುದು. ತದನಂತರ ಎಲ್ ಬಿ ಎ ಮಾರ್ಕ್ಸ್ ಅನ್ನ ಆಡ್ ಮಾಡಬಹುದು ಮಾಡ್ಬೇಕಾಗತ್ತೆ. ಸರ್ಚ್ ಅನ್ನ ಕೊಟ್ವಿ ಅಂದ್ರೆ ಆ ಎಲ್ಲ ಹುಡುಗರ ಹೆಸರು ಕೂಡ ಓಪನ್ ಆಗ್ತವೆ. ಆ ಒಂದು ಸೆಲೆಕ್ಟೆಡ್ ಗೆಸ್ಟ್ ಟೀಚರ್ ಯಾವ ಸಬ್ಜೆಕ್ಟ್ ಅನ್ನು ಟೀಚ್ ಮಾಡ್ತಾರೆ ಎಲ್ಲವೂ ಕೂಡ ಇದೆ. ಮೀಡಿಯಂ ಇದೆ, ಕ್ಲಾಸ್ ಇದೆ, ಗ್ರೂಪ್ ಯಾವ್ದಿದೆ ಅಂತಿದೆ, ಸಬ್ಜೆಕ್ಟ್ ಯಾವ ಟೀಚ್ ಮಾಡ್ತಾರೆ ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕು, ಚಾಪ್ಟರ್ ನೇಮ್ ಸೆಲೆಕ್ಟ್ ಮಾಡ್ಕೋಬೇಕು, ಹಾಗೆ ಎಕ್ಸಾಮ್ ಡೇಟ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗಿರುವಂತ. ಇಲ್ಲಿ ಸರ್ಚ್ ಕೊಟ್ರಿ ಅಂದ್ರೆ ಆಸ್ ಯೂಶುವಲ್ ನಮ್ಮದು ಯಾವ ತರ ರೆಗ್ಯುಲರ್ ಟೀಚರ್ಸ್ ಯಾವ ತರ ಮಾಡ್ತಾರೆ ಅದೆಲ್ಲ ಮಾರ್ಕ್ಸ್ ಅನ್ನ ಎಂಟ್ರಿ ಮಾಡಬಹುದು, ಹಾಗೂ ಲೆಸನ್ ಪ್ಲಾನ್ ಅನ್ನು ಕೂಡ ಇಲ್ಲಿನೇ ಮಾಡಬಹುದು. ಇನ್ನೊಂದು ಹೊಸ ಬದಲಾವಣೆಯನ್ನು ಏನ್ ಮಾಡಿದ್ದಾರೆ ಅಂದ್ರೆ ಇಲ್ಲೆಲ್ಲ ಎಲ್ ಬಿ ಹಾಗೂ ಎಲ್ ಬಿ ಡೀಟೇಲ್ಸ್ ಮಾತ್ರ ಬರ್ತಿದ್ವು. ಆದ್ರೆ ಈಗ ಮತ್ತೆ ಸ್ಯಾಟ್ಸ್ ಯೂಸರ್ ಅಲ್ಲಿ ಇಲ್ಲಿ ಎಲ್ ಬಿ ದಲ್ಲಿ ಏನ್ ಮಾಡಿದ್ದಾರೆ, S S L C assessments assessment details ಅಂತಾನೂ ಕೂಡ ಹಾಕಿದ್ದಾರೆ. ಎಫ್ ಎಲ್ ಎನ್ ಬಗ್ಗೆ ಕೂಡ ಮಾಹಿತಿ ಇಲ್ಲಿ ಇಂದೀಕರಿಸೋದಾಗಿದೆ. ಎಫ್ ಎಲ್ ಎನ್ ರಿಪೋರ್ಟ್ ಕೂಡ ನಾವು ಇಲ್ಲಿ ತಗೊಳ್ಬಹುದು. ಬ್ರಿಡ್ಜ್ ಕೋರ್ಸ್ ಬಗ್ಗೆ ಕೂಡ ಡೀಟೇಲ್ಸ್ ಅನ್ನ ಕೊಟ್ಟಿದ್ದಾರೆ, ಹಾಗೂ ಅಸೆಸ್ಮೆಂಟ್ ಎಂಟ್ರಿ ರಿಪೋರ್ಟ್ ಎಲ್ಲವನ್ನು ಕೂಡ ಇಲ್ಲಿ ಗೆಸ್ಟ್ ಟೀಚರ್ ಈಗಾಗಲೇ ಹೇಳಿದಂತೆ, ಹಾಗೂ ಇಲ್ಲಿ ಲೆಸನ್ ಪ್ಲಾನ್ ಡೀಟೇಲ್ಸ್ ಗಳು ಬರ್ತವೆ. ಸೊ ಇಷ್ಟು ಬದಲಾವಣೆಯನ್ನ ಈಗ ಎಲ್ ಬಿ ಅಲ್ಲಿ ಮಾಡಿದ್ದಾರೆ. ಸೊ ಗೆಸ್ಟ್ ಟೀಚರ್ ಯಾವ ತರ ಎಂಟ್ರಿ ಮಾಡ್ಕೊಳ್ಬೇಕು ಹಾಗೂ ಗೆಸ್ಟ್ ಟೀಚರ್ ಯಾವ ತರ ಎಲ್ ಬಿ ಅನ್ನ ಲೆಸನ್ ಪ್ಲಾನ್ ಅನ್ನ ಹಾಗೂ ಅವರು ಮಾರ್ಕ್ಸ್ ಅನ್ನ ಯಾವ ತರ ಎಂಟ್ರಿ ಮಾಡ್ಬೇಕು ಅನ್ನುವಂಥ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಂಡಿದ್ವಿ. ಸೊ ಹಲವಾರು ಬದಲಾವಣೆಗಳು ಸ್ವಲ್ಪ ಸ್ವಲ್ಪ ಮಾಡ್ತಾ ಇದೆ D S C R T. So ಇವಾಗ ವೆಬ್ಸೈಟ್ ಏನಾಗಿದೆ ಸಂಪೂರ್ಣವಾಗಿ ಸಾಫ್ಟ್ ಆಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಕಳೆದ ಒಂದು ಏಳು ದಿನಗಳಿಂದ ಅಥವಾ ಒಂದು ವಾರದಿಂದ ನಾವು ಅನ್ಕೊಳ್ಬಹುದು ಸ್ವಲ್ಪ ಏನಾಗ್ತಾ ಇತ್ತು ಅಂದ್ರೆ ಡಿಲೇ ಆಗ್ತಾ ಇತ್ತು. ಸೊ ಇವಾಗ ಈಸಿಯಾಗಿ ಸ್ಮೂತ್ ಆಗಿ ರನ್ ಆಗ್ತಾ ಇದೆ. ಅಂದ್ರೆ ಎಚ್ ಎಂ login ಅಲ್ಲಿ ಗೆಸ್ಟ್ ಟೀಚರ್ ಆದವರು ಅಲ್ಲಿ ಫಸ್ಟ್ ಅವ್ರ ಹೆಸರನ್ನ ಎಂಟ್ರಿ ಮಾಡ್ಕೊಂಡು ಅವರೆಲ್ಲ ಡೀಟೇಲ್ಸ್ ಅನ್ನ ಎಂಟ್ರಿ ಆದ್ಮೇಲೆ ಅಲ್ಲೇ ತಾವುಗಳು ಏನ್ ಮಾಡಬೇಕು ಅಂದ್ರೆ ಮಾರ್ಕ್ಸ್ ಅನ್ನ ಹಾಗೂ ಲೆಸನ್ ಪ್ಲಾನ್ ಎಂಟ್ರಿ ಮಾಡಬೇಕು. ಎಫ್ ಎಲ್ ಎನ್ ಬಗ್ಗೆ, S S L C assessment ಬಗ್ಗೆ ಹಾಗೂ ಮತ್ತೆ ಬ್ರಿಡ್ಜ್ ಕೋರ್ಸ್ ಬಗ್ಗೆ ಕೂಡ ಮಾಹಿತಿಯನ್ನು ಕೇಳ್ತಾ ಇದ್ದಾರೆ. ಅಲ್ಲಿ ಕೂಡ ಮಾಹಿತಿಯನ್ನು ಇಂದೀಕರಿಸೋದಾಗಿರುತ್ತದೆ. ಸೊ ಈ ಒಂದು ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಅನ್ಸಿದ್ರೆ ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಜೊತೆಗೆ, ನಿಮ್ಮ ಶಿಕ್ಷಕರ ಜೊತೆಗೆ ಇದನ್ನ ಅತಿ ಹೆಚ್ಚಿಗೆ ಶೇರ್ ಮಾಡಿ ಹಾಗೂ JAKAR ACADEMY ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಅನ್ನು ಪ್ರೆಸ್ ಮಾಡಿ ಹಾಗೂ ಕೆಳಗಡೆ ಕಮೆಂಟ್ ಬಾಕ್ಸ್ ಪಕ್ಕದಲ್ಲಿರ್ತಕ್ಕಂಥ ಹೈ ಬಟನ್ ಕೂಡ ಪ್ರೆಸ್ ಮಾಡಿ. ಮತ್ತೆ ನಾವು ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಜೈ ಹಿಂದ್.